ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki WagonR car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಯಾವ್ದು ಐತ್ರಿ ಸರ್ ಇದು? ಎಲ್ ಎಕ್ಸ್ ಐತ್ರಿ, ವಿ ಎಕ್ಸ್ ಐತ್ರಿ?
L X I sir.
Okay, model sir ಇದು?
Model ಎರಡು ಸಾವಿರದ ಹನ್ನೆರಡು ಸರ್.
ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
Owner second owner sir.
ಹನ್ನೆರಡು ಮಾಡಲ್ ಐತ್ರಿ, ತಾವು ಸೆಕೆಂಡ್ ಓನರ್ ಇದ್ದೀರಾ?
ಹೌದು.
ಓಕೆ, ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ.
ಹೌದು ಸರ್, ಹೌದು.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಎಂಬತ್ತಾರು ಸಾವಿರ ಕಿಲೋಮೀಟ್ರ್.
ಎಂಬತ್ತಾರು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹೌದು.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಅಂದರೆ ಮೀಟ್ರ್ ಚಲ್ತಿನೇ ಐತ್ರಿ?
ಮೀಟ್ರ್ ಚಾಲ್ತಿ ಐತೆ ಸರ್, ಬಟ್ ಹೊರ್ಗಡೆನೂ ಸರ್ವಿಸ್ ಮಾಡಿರೋದ್ರಿಂದ ಸರ್ವಿಸ್ ಹಿಸ್ಟ್ರಿ ಏನು ಸಿಗಲ್ಲ.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ರಾ?
ಹೌದು ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರ ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಇದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ರನ್ನಿಂಗ್ ಬಂದುಬಿಟ್ಟು ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ.
ಸ್ಟೆಪ್ನಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಇಂಜನ್ ಕಂಡೀಷನ್ ಸರ್, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಟಿರಿ ತಾವು?
ಸರ್, ಇಂಜನ್ ಕಂಡೀಷನ್ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಸೆಕೆಂಡ್ ಓನರ್ ಅಂದ್ರೂ ಭಾಳ ಏನು ಇದಾಗಿಲ್ಲ ಸರ್, ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ
ಈ ಬಾಡಿ ಲೈನಪ್ ಬಂದುಬಿಟ್ಟು ಏನು ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದ್ದು ಎಲ್ಲ ಕ್ಲಿಯರ್ ಮಾಡ್ಕೊಂಡು ರಬ್ಬಿಂಗ್ ಹಾಕ್ಸಿ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೊಡಬೇಕಷ್ಟೇ ಸರ್.
ಓಕೆ ರೀ ಸರ್.
ಹ್ಞೂ.
ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸು ಏನೇನು ಸಿಗ್ತೈತೆ ರೀ? ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಹಾಂ ಸರ್, ಮಾಡ್ಸಿದ್ದೀವಿ. ಈಗ front two power window sir.
ಹ್ಞೂ.
Power steering, A C.
ಹ್ಞೂ.
ಆಮೇಲೆ ನ್ಯೂ ಕುಷನ್ ಸರ್, ಕುಷನ್ಸ್ ಎಲ್ಲ ನ್ಯೂ ಕುಷನ್ ಇದೆ.
ಓಕೆ.
ಇಂಟೀರಿಯರ್ ಎಲ್ಲ ತುಂಬ ನೀಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ರಾಯ್ಡ್ ಸಿಸ್ಟಮು, ಹ್ಯಾಂಡ್ಲ್ ಕ್ರೋಮು, ಹಿಂದೆ ಸ್ಪಾಯ್ಲರು, ಎಕ್ಸ್ಟ್ರಾ ಫಿಟೆಡ್ ಸರ್ ಇವೆಲ್ಲ.
ಹ್ಞೂ ಓಕೆ, ಇದು ಎಲ್ಲ ಕೂಡ ಏನು ಪ್ರತಿಯೊಂದು ಚಲ್ತಿನೇ ಐತ್ರಿ ಪ್ರೆಸೆಂಟು?
ಹೌದು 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 ಹೌದು.
ಸರ್, ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ, ಎಲ್ ಪಿ ಜಿ ಈ ಥರ ಸಿ ಎನ್ ಜಿ ಏನಾದ್ರು ಫಿಟ್ನೆಸ್ ಮಾಡಿಸಿದ್ದೀರಾ?
ಇಲ್ಲ, ಸಿ ಎನ್ ಜಿ ಇದೆ sir, C N G plus petrol.
Okay, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
ಮೈಲೇಜು ಪೆಟ್ರೋಲ್ ಬಂದುಬಿಟ್ಟು ಒಂದು ಹದಿನೆಂಟರಿಂದ ಇಪ್ಪತ್ತು ಸರ್.
ಹಾಂ.
ಸಿ ಎನ್ ಜಿ ಬಂದುಬಿಟ್ಟು ಒಂದು ಇಪ್ಪತ್ತೆಂಟರಿಂದ ಮೂವತ್ತು.
ಓಕೆ ಸರ್, ಒಟ್ಟಲ್ಲಿ ನಿಮ್ಮ ಗಾಡಿ ತೊಗೊಂಡ್ರೆ ಅವ್ರಿಗೆ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು.
ಹೌದು ಸರ್, ಫ್ಯೂಯಲ್ ಮಾ ಫಿಲ್ ಮಾಡ್ಕೊಂಡು ಸುಮ್ಮನೆ ಓಡಿಸ್ಬೋದು ಸರ್.
ಹ್ಞೂ ಹ್ಞೂ ಓಕೆ ಸರ್. ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಎಫ್ ಸಿ, ಇನ್ಸೂರೆನ್ಸು?
ಹೌದು ಸರ್, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಇದೆ.
ಹಾಂ.
ಇನ್ಶೂರೆನ್ಸ್ ಬಂದುಬಿಟ್ಟು ರೀಸೆಂಟ್ ಮೊನ್ನೆ ಡಿಸೆಂಬರಲ್ಲಿ ಮಾಡಿಸಿರೋದು ಸರ್, ಫ್ರೆಶ್.
ಓಕೆ, ಒಂದು ವರ್ಷ ತನಕ ಇನ್ಸೂರೆನ್ಸು ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ ಈಗ.
ಹೌದು.
ಇನ್ನು ಡೈರೆಕ್ಟ್ ರೇಟದ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಸರ್ ಈ ವೆಹಿಕಲ್ಗೆ ಪ್ರೈಜು?
ಸರ್, ಅದನ್ನ ಫೈನಲ್ ಟು ಒಂದು ಎರಡು ನಲ್ವತ್ತೈದು ಕೋಟ್ ಮಾಡ್ತೀವಿ ಸರ್.
ಎರಡು ಲಕ್ಷದ ನಲ್ವತ್ತೈದು ಸಾವಿರ.
ಹೌದು ಸರ್.
ಮಾಡಲ್ಲು ಎರಡು ಸಾವಿರದ ಹನ್ನೆರಡು ಐತ್ರಿ. ತಾವು ಓನರ್ ಕೂಡ ಎರಡನೇ ಓನರು, ಗಾಡಿ ಯಾರು ತೊಗೊಂತಾರೆ ಮೂರನೇ ಓನರ್ ಆಗ್ತಾರೆ. L X I variant with L P G, ಇದು sorry, C N G with petrol ಎರಡು ಕೂಡ ಯೂಸ್ ಮಾಡಕತ್ತಿರ್ತಾವೆ.
ಹೌದು.
ಹೇಳಕತ್ತಿ ರೇಟು ಎರಡು ಲಕ್ಷದ ನಲ್ವತ್ತೈದು ಸಾವಿರ. ನಮ್ಮ ಕಡೆಯಿಂದ ಬಂದ್ರೆ ಇದ್ರಾಗ ಏನು ಮಾಡಿಕೊಡ್ತೀರಿ ಸರ್ ನೆಗೆಶ್ಬಲ್ ಹೆಚ್ಚು ಕಡಿಮೆ?
ಸರ್, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಎರಡು ನಲ್ವತ್ತಕ್ಕೆಲ್ಲ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು ಸರ್.
ಗಾಡಿ ಇರೋಂಥ ಲೊಕೇಶನ್ ರೀ?
ದಾವಣಗೆರೆ ಸರ್.
ದಾವಣಗೆರೆ ಸಿಟಿ ಐತ್ರಿ ಸರ್, ಇನ್ನು ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ, ದಾವಣಗೆರೆ ಸಿಟಿನೇ ಸರ್.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹೌದು, ಇದೆ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದ್ರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Definite sir, definite.
Thank you sir.
Okay, thank you.